ಶಾಲೆಗಳು ಆರಂಭವಾಗಿ ಒಂದು ತಿಂಗಳು ಮುಗಿಯಿತು. ಈ ಸಮಯದಲ್ಲಿ ಪೂರ್ಣ ತಯಾರಿ ಮಾಡುವ ಜವಾಬ್ದಾರಿ ತಾಯಂದಿರ ಮೇಲಿದೆ. ಎಲ್ಲೋ ಇಟ್ಟ ಯೂನಿಫಾರ್ಮ್ಗಳನ್ನು ತೆಗೆದು ತೊಳೆದು ಇಸ್ತ್ರಿ ಮಾಡಿ ರೆಡಿ ಮಾಡಿಡಬೇಕು. ಹೀಗೆ ಹಲವಾರು ಒತ್ತಡಗಳು ಎದುರಿಸಬೇಕಾಗುತ್ತದೆ. ಚಿಕ್ಕ ಮಕ್ಕಳಂತೂ ಮತ್ತೆ ಶಾಲೆ ಪ್ರ ಪುನರಾರಂಭವಾಗುವಾಗ ಹೋಗಲು ಹಠ ಮಾಡುತ್ತಾರೆ. ಅವರಿಗೆ ಮೊದಲು ತಿಳುವಳಿಕೆಯನ್ನು ಹೇಳಿ ಪುಸಲಾಯಿಸಿ ಶಾಲೆಗೆ ಹೋಗಲು ತಯಾರಿ ಮಾಡಬೇಕಾಗುತ್ತದೆ. ಮಕ್ಕಳಿಗೆ ಶಾಲೆಗೆ ಹೋಗುವ ಖುಷಿಯ ಜೊತೆಗೆ ಬೇಸರವೂ, ಆದರೆ ತಂದೆ ತಾಯಿಯರಿಗೆ ಜವಾಬ್ದಾರಿಯೂ ಹೆಚ್ಚಾಗಿರುತ್ತದೆ. ಮಕ್ಕಳಿಗೆ ಒಂದು ರೀತಿಯ ಕಷ್ಟವಾದರೆ ಪೋಷಕರಿಗೆ ಇನ್ನೊಂದು ರೀತಿಯ ಕಷ್ಟ. ರಜೆಯಲ್ಲಿ ತಡವಾಗಿ ಏಳುವುದು, ಆಟವಾಡುವುದು, ಮೊಬೈಲಲ್ಲಿ ಮುಳುಗಿ ಹೋಗುವುದು ಮುಂತಾದ ಕೆಲಸಗಳನ್ನು ಮಾಡುತ್ತಿದ್ದ ಮಕ್ಕಳು ಶಾಲೆ ಪ್ರಾರಂಭವಾದಾಗ ತಕ್ಷಣ ಆ ವಾತಾವರಣಕ್ಕೆ ಅದರ ಸಮಯ ತಕ್ಕಾಗೆ ಹೊಂದಿಕೊಳ್ಳಬೇಕಾಗುತ್ತದೆ. ಆಲಸಿಯಾಗಿ ಕಾಲ ಕಳೆದು ಮತ್ತೆ ಓದಿಕೊಳ್ಳಲು ಸ್ವಲ್ಪ ಸಮಯ ಬೇಕಾಗುತ್ತದೆ. ಇಂದಿನ ಶಿಕ್ಷಣ ಪದ್ಧತಿ ಹಿಂದಿನಂತಿಲ್ಲ. ಎಲ್ಲವೂ ಮೊದಲ ದಿನದಿಂದಲೇ ಬೇಕು ಎಂದು ಒತ್ತಡ ಹಾಕುತ್ತಾರೆ. ಮೊದಲಾದರೆ ಒಂದು ಎರಡು ಪುಸ್ತಕ ತೆಗೆದುಕೊಂಡು ಹೋದರೆ ನಡೆಯುತ್ತಿತ್ತು. ಕಾಲಿಗೆ ಚಪ್ಪಲಿ, ಶೂ ಏನೂ ಕೇಳುತ್ತಿರಲಿಲ್ಲ. ಇಂದಿನ ಪರಿಸ್ಥಿತಿ ವಿಭಿನ್ನವಾಗಿದೆ. ಎಲ್ಲ ಒಂದು ಹಂತಕ್ಕೆ ಬರಬೇಕು ಎಂದರೆ ಶಾಲೆ ಪ್ರಾರಂಭವಾಗಿ ಎರಡು ತಿಂಗಳಂತೂ ಬೇಕೇ ಬೇಕು. ಶಾಲೆಗೆ ಕಾಲೇಜಿಗೆ ಕಳುಹಿಸುವ ಮಕ್ಕಳಿಗೂ ಪ್ರೀ ನರ್ಸರಿಯವರಿಗೂ ಇಂದಿನ ದಿನದಲ್ಲಿ ಬಹಳ ಹೆಚ್ಚು ಒತ್ತಡ, ಅವರಿಗೆ ಲಕ್ಷ್ಯ ಬೇಕಾಗುತ್ತದೆ. ಪ್ರೀ ನರ್ಸರಿ ನರ್ಸರಿಗೆ ಮಕ್ಕಳಿಗೂ ಸಿಟ್ಟು ಬೇಕಾದರೆ ಪೋಷಕರಿಗೆ ಪರೀಕ್ಷೆಗಳು ಮಾಡುತ್ತಾರೆ. ಇಂದಿನ ಶಿಕ್ಷಣ ಪದ್ಧತಿಯಂತೂ ದುಡ್ಡಿನ ಮೇಲೆ ನಿಂತಿದೆ. ಇವನ್ನೆಲ್ಲ ಇಂದಿನ ಸ್ಪರ್ಧಾತ್ಮಕ ಯುಗದ ಪರಿಣಾಮವಾಗಿದೆ. ಮುಂದೆ ಪಿ ಯು ಸಿಯಲ್ಲಿ ಫ್ರೀ ಸೀಟ್ ಪಡೆಯಬೇಕು ಎಂದರೆ ಪ್ರೀ ನರ್ಸರಿಯಿಂದಲೇ ತಯಾರಿ ಪ್ರಾರಂಭವಾಗುತ್ತದೆ. ಒಂದು ರೀತಿಯಲ್ಲಿ ಇಂದಿನ ಮಕ್ಕಳು ಒತ್ತಡ ಜೀವನ ಶೈಲಿಯಾಗಿದೆ. ಪೋಷಕರಿಗಂತೂ ಯಾವಾಗ ಶಾಲೆ ಸೇರಿಸಬೇಕು, ಎಲ್ಲೆಲ್ಲಿ ಫೀಸ್ ಎಷ್ಟು ಇರುತ್ತದೆ, ಶಿಕ್ಷಣದ ಗುಣಮಟ್ಟ ಹೇಗಿರುತ್ತದೆ, ಚಿತ್ರ ಚಿತ್ರ ಚಿಂತೆಗಳು ಕಾಡುತ್ತವೆ. ಅಷ್ಟೇ ಅಲ್ಲದೆ ಅವರ ಪ ಸ್ವಂತಕ್ಕೆ ಅವರು ಮಕ್ಕಳ ಶಿಕ್ಷಣ ಪೂರೈಸುವವರೆಗೂ ಏನು ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಮೊದಲಾದರೆ ಕಾಲೇಜಿಗೆ ಬಂದಾಗ ಉನ್ನತ ಶಿಕ್ಷಣ ಹೆಚ್ಚಿನ ಖರ್ಚು ಭರಿಸಬೇಕಾಗುತ್ತಿತ್ತು. ಆದರೆ ಇಂದು ಮಕ್ಕಳು ಹುಟ್ಟುತ್ತಲೇ ಶಾಲೆಗೆ ಸೇರಿಸುವ ಬಗ್ಗೆ ಚರ್ಚೆಗಳು, ಅದಕ್ಕೆ ಹೊಂದಿಸಬೇಕಾದ ಖರ್ಚು ವೆಚ್ಚಗಳ ಬಗ್ಗೆ ಚಿಂತನೆ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿದ್ದೇವೆ. ಕೂಸು ಹುಟ್ಟುವ ಮುಂಚೆ ಕುಲಾವಿ ಎನ್ನುವಂತೆ ಮಕ್ಕಳು ಹುಟ್ಟಿದ ತಕ್ಷಣ ಶಾಲೆಯನ್ನು ಆರಿಸಬೇಕಾಗುತ್ತದೆ. ಒಟ್ಟಿನಲ್ಲಿ ಇಂದಿನ ಶಿಕ್ಷಣ ಪದ್ಧತಿಯಿಂದ ಒತ್ತಡ ಹೆಚ್ಚಾಗಿದೆ. ಈಗ ಶಾಲೆಯ ಆರಂಭದ ಸಮಯವಾದ್ದರಿಂದ ಪೋಷಕರ ಜವಾಬ್ದಾರಿಯ ಕಾರ್ಯಗಳು ಪ್ರಾರಂಭವಾಗುತ್ತವೆ ಹಾಗೂ ಮಕ್ಕಳು ಶಾಲೆಗೆ ಹೋಗುವ ಪೂರ್ವ ತಯಾರಿಗಳು ಮಾಡಿಕೊಳ್ಳುವಂತಹ ಸಮಯ ಸನ್ನಿಹಿತವಾಗಿದೆ. ಪೋಷಕರ ಕಷ್ಟಕ್ಕೆ ಪ್ರತಿಫಲಿಸದಂತೆ ಮಕ್ಕಳು ಉತ್ತಮ ಅಂಕಗಳನ್ನು ಉತ್ತಮ ಸನ್ನಡತೆಯನ್ನು ಪಡೆದುಕೊಂಡರೆ ಪಟ್ಟ ಕಷ್ಟ ಸಾರ್ಥವ ಸಾರ್ಥಕವಾಗುತ್ತದೆ. ಆದ್ದರಿಂದ ಜವಾಬ್ದಾರಿ ಅರಿತು ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಉತ್ತಮ ಜೀವನ ಶೈಲಿ, ಉತ್ತಮ ವಿದ್ಯಾಭ್ಯಾಸ ಪಡೆದು ಜೀವನದಲ್ಲಿ ಮುಂದೆ ಬಂದರೆ ಪೋಷಕರಿಗೆ ಇನ್ನೇನು ಬೇಕು? ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿಯೇ ಅಲ್ಲವೇ ಪೋಷಕರು ದುಡಿಯುವುದು? ಇದಕ್ಕಿಂತ ಇನ್ನೇನು ಹೆಚ್ಚಿನ ನಿರೀಕ್ಷೆ ಇಟ್ಕೊಳ್ಳುವುದಿಲ್ಲ. ಮುಂದೆ ಆ ಮಕ್ಕಳ ಜೀವನದಲ್ಲಿ ಉತ್ತಮ ಭವಿಷ್ಯ ರೂಪಿಸಿಕೊಂಡರೆ ಅಷ್ಟೇ ಸಾಕು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.